ಹೇಗಿದ್ದೀರಾ ಎಲ್ಲರೂ? ಫ್ರೆಂಡ್ಸ್, ಇವತ್ತು ಫಸ್ಟಿಂದ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತಿಂದ ನನ್ನ ದಿನಚರಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಒಂದು ವಿಡಿಯೋ ಇದೆ, ನಿನ್ನೆ ಹೇಳಿದ್ದೀನಲ್ಲ, ಫಸ್ಟ್ ಒಂದು ವಿಡಿಯೋ ಇದೆ. ಅದರಲ್ಲಿ ಬರೀ ರೆಸಿಪಿ ಹಾಕ್ತೀನಿ. ಇದರಲ್ಲಿ ಮಾತ್ರ ವಿಡಿಯೋಸು, ನನ್ನ ದಿನಚರಿ ಮತ್ತು ಇದರಲ್ಲೂ ಸಹ ರೆಸಿಪಿ ಇರುತ್ತೆ. ನನ್ನ ದಿನದ ರೊಟೀನ್ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ದಿದ್ದೀನಿ. ಯಾಕೆಂದರೆ ಇವತ್ತು ಫಸ್ಟು ದಿವಸ ವಿಡಿಯೋ ಮಾಡಿ ಹಾಕೋಣ, ಬೆಳಗ್ಗೆನೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಾಯ್ಸು ಸ್ವಲ್ಪ ಕೋಲ್ಡಾಗಿದೆ ಫ್ರೆಂಡ್ಸ್, ನನಗೆ ತುಂಬಾ ಕೋಲ್ಡಾಗಿದೆ. ನಿನ್ನೆಯಿಂದ ಫುಲ್ಲು ಜ್ವರ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಮತ್ತು ಕೋಲ್ಡು ಅಷ್ಟೇ, ವಾಯ್ಸೆಲ್ಲ ಒಂದು ಸ್ವಲ್ಪ ಇದ್ರಾಗಿದೆಯಲ್ಲ, ರಫ್ ಆಗಿದೆ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ತುಂಬ ಉಸಿರಾಟ ಆ ಥರ ಆಗ್ತೈತೆ. ಅದಕ್ಕೆ ಫ್ರೆಂಡ್ಸ್, ಇವತ್ತು ದಿನಚರಿನ ಶೇರ್ ಮಾಡ್ಕೊತೀನಿ. ಸೊ ಯಾರೆಲ್ಲ ನೀವೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಮಂಜು ಎಷ್ಟಿದೆ, ಎಷ್ಟಾಗಿದೆ ಅಂತ. ನಿನ್ನೆ ಹಾಕಿದ್ದು ರಂಗೋಲಿ ಫ್ರೆಂಡ್ಸ್ ಇದು. ನಿನ್ನೆಯಿಂದ ನಾನು ಹೇಗೆ ಇವತ್ತು ಕಸ ಗುಡಿಸೋದು ಅಂದ್ಕೊಂಡಿದ್ದೀನಿ.
ಅಡುಗೆ ಮನೆಲ್ಲ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅಡುಗೆ ಮನೆಯೆಲ್ಲ ನೈಟೇ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ರಾತ್ರಿ ಸ್ವಲ್ಪ ಟಯರ್ಡ್ ಆಗಿತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ ಕ್ಲೀನ್ ಮಾಡಿರಲಿಲ್ಲ, ಇಷ್ಟು ಮಾತ್ರ ಕ್ಲೀನ್ ಮಾಡಿಬಿಟ್ಟು ಹೋಗಿದ್ದೆ. ಸಿಂಕಲ್ಲೇನು ಪಾತ್ರೆ ಇಟ್ಕೊಳಲ್ಲ ಫ್ರೆಂಡ್ಸ್, ನಾನೆಲ್ಲ ತೊಳೆದಾಕ್ಬಿಡ್ತೀನಿ. ಪಾತ್ರೆ ನೋಡಿ ತೊಳೆದಿಟ್ಟಿರೋದೆಲ್ಲ ಹಾಗಾಗಿ ಇಟ್ಟಿದ್ದೀನಿ. ತುಂಬ ಟಯರ್ಡ್ ಆಗಿತ್ತಲ್ವ ಫ್ರೆಂಡ್ಸ್, ಹಾಗಾಗಿ ನನಗೆ ಕೆಲಸ ಮಾಡೋದಕ್ಕಾಗಿಲ್ಲ, ಕೋಲ್ಡು, ಹುಷಾರಿರಲಿಲ್ಲ. ಅದಕ್ಕೆ ಇಷ್ಟು ನೀಟಾಗಿ ಇಟ್ಬಿಟ್ಟು ಹೋಗಿದ್ದೆ. ಮತ್ತು ಫ್ರೆಂಡ್ಸ್, ನಿನ್ನೆ ಪೂಜೆ ಮಾಡಿರೋದು ನೋಡಿ, ರಂಗೋಲಿ ಈ ಥರ ಹಾಕಿದ್ದೆ. ಅಡ್ಸೋದಕ್ಕೆ ಮನಸ್ಸಿಲ್ಲ ಫ್ರೆಂಡ್ಸ್, ರಂಗೋಲಿ ಅಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇವಾಗ ನಾನು ವ್ಲಾಗ್ ಶುರು ಮಾಡ್ತೀನಿ. ಹ್ಞೂನಪ್ಪ, ಹೆಂಗೆ ನೀರು ಮುಟ್ಟೋದಲ್ವಾ? ಅಪ್ಪ, ನಾವು ಮುಟ್ಟಿದೀವಿ, ನಾವು ಸಹ ಮುಖ ಅದರಲ್ಲೇ ತಣ್ಣೀರಲ್ಲೇ ಮುಖ ತೊಳೆದಿರೋದು. ನಾವೀ ಥರ ಅಂತೀವಿ, ಪಾಪ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗೋರು ಏನು ಮಾಡೋದು? ಅವಾಗ ನಾನು ಕೆಲ್ಸಕ್ಕೆ ಹೋಗೋವಾಗ ಇಷ್ಟೊತ್ತಿಗೆ ಎದ್ದು ಬಾಕ್ಸ್ಗೆಲ್ಲ ಮಾಡಿಟ್ಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿ ಹೋಗ್ಬೇಕಾಗಿತ್ತೆ.
ಬೆಳಗ್ಗೆ ಬೆಳಗ್ಗೆನೆ ಕಾಫಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಏನಾದರೂ ಸ್ವೀಟ್ ಮಾಡೋಣ ಅಂತ. ಆದರೆ ಈಗಿರೋ ನನಗೆ ಈ ಚಳಿಗೆ, ಈ ಕೋಲ್ಡ್ಗೆ ಏನು ಸ್ವೀಟ್ ಮಾಡಿ ತಿನ್ನೋದು ಬೇಡ, ಏನಾದರೂ ಸ್ವಲ್ಪ ಖಾರ ಖಾರವಾಗಿ ತಿನ್ನೋಣ ಅಂತ ಅನಿಸ್ತೈತೆ. ರಾತ್ರಿ ಇದ್ಕಿನ ಬೇಳೆ ಸಾಂಬಾರು ಮಾಡಿದ್ದೆ. ಇದ್ಕಿನ ಬೇಳೆ ಸಾಂಬಾರು ತಿಂದು ಕೂಡ ಇದೇ ಅದಕ್ಕೆ ಜಾಸ್ತಿ ಆಗೋಗ್ಬಿಟ್ಟಿರೋದು ಆ ಇದ್ಕಿನ ಬೇಳೆ ಸಾರು ತಿಂದು. ಈ ಕೋಲ್ಡ್ ಆದಾಗ ನಮ್ಗೆ ಯಾವಾಗ ಜಾಸ್ತಿ ನಾವು ಮಸಾಲೆ ಸಾಂಬಾರುಗಳೆಲ್ಲ ತಿನ್ನೋಕೆ ಹೋಗ್ಬಾರ್ದು. ಏನಾದರೂ ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತಿಂದ್ರೇ ಚೆನ್ನಾಗಿರೋದು. ನಾನು ರಾತ್ರಿ ನಿನ್ನೆ ಹೊಸ ವರ್ಷ ಇತ್ತಲ್ವ, ಅದಕ್ಕೆ ನಾನು ಇದ್ಕಿನ ಬೇಳೆ ಸಾರು ಮಾಡಿ ಮುದ್ದೆ ಮಾಡಿದ್ದೆ. ಇಲ್ಲಾಂದಿದ್ರೆ ಏನಾದರೂ ಗೊಡ್ಡು ಖಾರ ಅದು ತಿಂತಾಯಿದ್ದೆ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿರ್ತೀವಿ ಫ್ರೆಂಡ್ಸ್. ನಿಜ ಹೇಳಬೇಕು ಅಂತಂದರೆ ನಮ್ಗೆ ಈ ಉಸಿರು ಕೋಲ್ಡ್ ಆದಾಗ ಉಸಿರಾಡೋಕ್ಕಾಗಲ್ಲ, ಮೂಗೆಲ್ಲ ಕಟ್ಕೊಂಡ್ಬಿಡ್ತೈತೆ, ಈ ಗಂಟ್ಲೆಲ್ಲ ಒಂಥರ ನೋವು ಹೋಗ್ಬಿಡ್ತೈತೆ. ಗಂಟ್ಲು ನೋವಿದ್ದಾಗ ಅವಾಗ ಗೊಡ್ಡು ಖಾರ ಹಾಕ್ಕೊಂಡು ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡು ತಿಂದರೆ ನಮ್ಮ ಕೈ ಈ ಗಂಟ್ಲು ನೋವು, ಮೂಗು ಕಟ್ಟಿರೋದು, ಕೋಲ್ಡ್ ಫುಲ್ಲು ಹೋಗ್ಬಿಡ್ತೈತೆ ಫ್ರೆಂಡ್ಸ್. ಅವಾಗ ನಮ್ಗೆ ಅವಾಗ ಸ್ವಲ್ಪ ಈಸಿ ಅಂತ ಅನಿಸ್ತೈತೆ. ಏನು ಬಂದರೂ ತಡ್ಕೊಬೋದು, ಜ್ವರ ಬಂದ್ರೂ ತಡ್ಕೊಬೋದು, ಈ ನೆಗಡಿ ಹೋಗ್ಬಿಟ್ರೆ ತಡ್ಕೊಳಕ್ಕಾಗಲ್ಲ. ಫಸ್ಟು ಬಿಸಿ ಬಿಸಿ ಸ್ಟ್ರಾಂಗಾಗಿ ಕಾಫಿ ಇಟ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾನು ನಿಮಗೆ ಸಿಗ್ತೀನಿ.
చెప్పుట్నే ఇద్దరైతే ఇద్దరు ముగ్గురైతే సాలనే, ఇద్దరైతే సాలనే వాడు.
ಇದು ಸ್ವಲ್ಪ ಕಾಯಿ ದಪ್ಪ ಐತಲ್ಲ, ಕಾಯಿ ದಪ್ಪ ಐತಲ್ಲ.
ಹ್ಞೂ.
ಕೊತ್ತಂಬರಿ ಸೊಪ್ಪು ಅಷ್ಟು ಚೆನ್ನಾಗಿ ಬಂದೈತೆ ನೋಡು ಅಲ್ಲ.
ಇಲ್ಲಿ ಸರಿ ಬಿಡ್ತೀನಿ,
ಕೊತ್ತಂಬರಿ ಸೊಪ್ಪಾ?
ಅರ್ಧ ಕೆಜಿ ಇಸ್ಕೊಂಡು ಬಂದ್ಬಿಟ್ಟು.
ಏನಕ್ಕೆ ಅಷ್ಟೊಂದು ಚೆಲ್ಲೋದು?
ಎರಡು ಕಿತ್ತ.
ಸೊ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು ಮನೆಗೆ. ಫ್ರೆಂಡ್ಸ್, ನಾನಿವಾಗ ಫಸ್ಟ್ ಫಸ್ಟ್ ಅಡುಗೆ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಫಸ್ಟ್ ಟೈಮ್ ಏನಾದರೂ ಸ್ವೀಟ್ ಮಾಡಿ ಹಾಕಬೇಕು ಅಂತಂದರೆ ಅದಕ್ಕೆ ಸ್ವೀಟ್ ಮಾಡಿ ಹೋಳಿಗೆ ಹೂರ್ಣ ಇತ್ತು ಫ್ರೆಂಡ್ಸ್. ನಾನು ಮೊನ್ನೆ ಹೋಳಿಗೆ ಹೂರ್ಣ ಮಾಡಿ ಇಟ್ಕೊಂಡಿದ್ದೆ. ಹೇಳಬೇಕಾದ್ರೆ ನಿನ್ನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಹುಷಾರಿರ್ಲಿಲ್ವಲ್ಲ. ನೋಡಿ, ನನ್ನ ಸ್ಕಿನ್ ಒಂದು ದಿವಸಕ್ಕೇ ಕೋಲ್ಡ್ ಆಗಿರೋದ್ರಿಂದ ಹೆಂಗೆ ಯಾವ ಥರ ಆಗೋಗ್ಬಿಟ್ಟಿದೆ ಅಂತ. ನಿನ್ನೆ ಮಾಡಬೇಕಾಗಿರೋದು ಮಾಡೋಕ್ಕಾಗಿಲ್ಲ ಹುಷಾರಿಲ್ದಿರೆ. ಅದಕ್ಕೆ ಇವತ್ತು ವಿಡಿಯೋಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಹೂರ್ಣ ಸ್ವಲ್ಪ ಮಾಡಿಟ್ಕೊಂಡಿದ್ದೆ, ಒಬ್ಬಟ್ಟು ಮಾಡಿ ತೋರಿಸೋಣ ಅಂತ ಅಂದ್ಬಿಟ್ಟು ಹಸಿಟ್ಟು ಸಹ ಕಲಸಿಟ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಳಿಗೆ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಇದೆ. ತಿರ್ಗಾ ಡೈಲಿ ಇನ್ಮೇಲೆ ಕಂಟಿನ್ಯೂ ಆಗಿ ನನ್ನ vlogs ಮಾಡೇ ಹಾಕ್ತೀನಿ. ಅದರಲ್ಲಿ ರೆಸಿಪಿ ಇರುತ್ತೆ, vlogs ಇರುತ್ತೆ, ಮತ್ತು ನನ್ನ ಫೇಸ್ ಪ್ಯಾಕ್ ಇರುತ್ತೆ, ಹೇರ್ ಪ್ಯಾಕ್ ಇರುತ್ತೆ. ಎಲ್ಲರೂ ನೋಡಿ, ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಫಸ್ಟಿಗೆ ಇವಾಗ ಹೋಳಿಗೆ ಮಾಡ್ತೀನಿ. ಮಾತಾಡೋಕ್ಕಾಗ್ತಾ ಇಲ್ಲ ಜಾಸ್ತಿ, ನನಗೆ ಒಂಥರ ಉಸಿರು ಕಟ್ದಂಗೆ ಆಗ್ತಾಯಿದೆ ಕೋಲ್ಡ್ಗೆ, ಜಾಸ್ತಿ ಮಾತಾಡಲ್ಲ ಆಯಿತಾ. ಬನ್ನಿ ಫಸ್ಟು ಹೋಳಿಗೆ ಮಾಡ್ಕೊಂಬಿಡ್ತೀನಿ.